ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತೇ ನಮ್ಮ ಆರ್ ಸಿ ಬಿ ಮ್ಯಾಚ್ ನಡೀತಿದೆ. ಅದರಲ್ಲೂ ಆರ್ ಆರ್ ಜೊತೆಗೆ ಅದು ಪ್ರಿವ್ಯೂ ಅಂತೂ ಮಾಡಾಗಿದೆ. ಆದರೆ ಇವಾಗ ನಮ್ಮ ಆರ್ ಸಿ ಬಿ ಯಾವ ರೀತಿ ಟೆಕ್ನಿಕಲ್ ಆಗಿ ಸ್ಟ್ರಾಂಗ್ ಆಗಬೇಕು, ಅದರಲ್ಲೂ ಚಿನ್ನಸ್ವಾಮಿಲಿ ಆಗ್ತಿರೋದ್ರಿಂದ ನಮ್ಮ ಆರ್ ಸಿ ಬಿ ಏನೇನೆಲ್ಲ ಮಿಸ್ಟೇಕ್ಗಳನ್ನು ಕರೆಕ್ಟಾಗಿ ಯೂಟಿಲೈಸ್ ಮಾಡಿಕೊಂಡು ಈ ಮ್ಯಾಚ್ನ ಈಸಿಯಾಗಿ ವಿನ್ ಆಗೋ ಥರ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡಿಸೋ ಹೊಸಬರಾಗಿದೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲೇದಾಗಿ ನಮ್ಮ ಆರ್ ಸಿ ಬಿ ಇವತ್ತಿನ ಮ್ಯಾಚ್ ಆಟ ಆಡ್ತಿರೋದು ಎಸ್ ನಮ್ಮ ಹೋಮ್ ಗ್ರೌಂಡಲ್ಲಿ ಅಂತ ಬಂದರೆ ಆಡಿರುವಂಥ ಎಲ್ಲ ಮ್ಯಾಚಸ್ಗಳಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಸೋತ್ಕೊಂಡು ಬಂದಿದೆ ಅಂತ ಹೇಳ್ಬೋದಾಗಿದೆ. ಮೂರಕ್ಕೆ ಮೂರು ಕೂಡ ಉಡಾಯಿಸ್ಕೊಂಡಿದೆ. ಪಂಜಾಬ್, ಜಿ ಟಿ, ಡೆಲ್ಲಿ ಜೊತೆ ಮೂರಕ್ಕೆ ಮೂರು ನಮ್ಮ ಆರ್ ಸಿ ಬಿ ಹೋಮ್ ಗ್ರೌಂಡಲ್ಲಿ ಇಕ್ಸ್ಕೊಂಡಿರೋದು. ಆದರೆ ಅವೇನಲ್ಲಿ ಆಡಿದಂಥ ಎಲ್ಲ ಮ್ಯಾಚಸ್ಗಳಲ್ಲೂ ಕೂಡ ಟಾಪ್ ಐದು ಮ್ಯಾಚಸ್ಗಳಲ್ಲೂ ಕೂಡ ವಿನ್ ಆಗಿದೆ. ಅದು ಕೂಡ ಕನ್ವಿನ್ಸಿಂಗ್ ಆಗಿ ಒನ್ ಸೈಡ್ ವಿಕ್ಟ್ರಿ ನಮ್ಮ ಆರ್ ಸಿ ಬಿ ವಿನ್ ಆಗಿರೋದು. ಬೌಲಿಂಗ್ ಆರ್ಡ್ರ್, ಬ್ಯಾಟಿಂಗ್ ಆರ್ಡ್ರ್ ಎರಡರಲ್ಲೂ ಕೂಡ ಖಡಕ್ ಹಾಕೊಂಡಿದ್ರು ಕೂಡ ನಮ್ಮ ಆರ್ ಸಿ ಬಿ ಆದರೆ ಹೋಮಲ್ಲಿ ಯಾಕೆ ಎಡವುತ್ತಾ ಇದೆ? ಎಸ್, ಹೋಮಲ್ಲಿ ಏನು ಕ್ರೂಷಿಯಲ್ ಆಗ್ತಿದೆ ಅಂತ ಕೇಳಿದೆ. ನನ್ನ ಪ್ರಕಾರ ಹೇಳೋದಾದರೆ yes, toss hundred percent crucial ಆಗೋದು ಅಂತ ಹೌದು ನಮ್ಮ ಆರ್ ಸಿ ಬಿಗೆ. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಅಲ್ಲೊಂದು ಮೇನಾಗಿ ಎಡವುತ್ತಾ ಇರೋದು ಬಿಟ್ಟರೆ ಮತ್ತೆಲ್ಲ ಕೂಡ ಕೂಡ ಒಂಥರ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ ಹೋಮಲ್ಲಿ ಒಂದು ಬಿಟ್ಟರೆ. ಮತ್ತೆಲ್ಲ ಕಡೆ ಅಂದರೆ ಅವೇ ಎಲ್ಲ ಗ್ರೌಂಡಲ್ಲೂ ಕೂಡ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ನಮ್ಮ ಆರ್ ಸಿ ಬಿ ಹೊರಹೊಮ್ತಿದೆ. ಬೌಲಿಂಗಲ್ಲಿ ಬೌಲಿಂಗಲ್ಲಿ ಬೆಸ್ಟ್ ಬೌಲಿಂಗ್ ಆಟ ಆಡಿಸ್ತಿರೋದು. ಆದರೆ ನಮ್ಮ ಆರ್ ಸಿ ಬಿ ಹೋಮಲ್ಲಿ ಎಡವುತ್ತಾ ಇರೋದು ಎಸ್ ಟಾಸಲ್ಲಿ. ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಅಂತ ಹೇಳಿದ್ರೆ ಚಿನ್ನಸ್ವಾಮಿ ಅಂತ ಗ್ರೌಂಡಲ್ಲಿ ಟಾಸ್ ವಿನ್ ಆದವರೇ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಮ್ಯಾಚ್ನ ವಿನ್ ಆಗೋದಂತ ನಾ ಪ್ರತಿಯೊಂದು ಮ್ಯಾಚಲ್ಲೂ ಹೋಮ್ ನಮ್ಮ ಆರ್ ಸಿ ಬಿ ಎಷ್ಟು ಹೋಮ್ ಮ್ಯಾಚಸ್ ಆಡಿದೆ ಎಲ್ಲ ಮ್ಯಾಚಸಲ್ಲೂ ನಾ ಹೇಳೋದು ಇಷ್ಟೇ ಬಿಟ್ಟರೆ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗೋದು ಅಂತ ಹೌದು ನಮ್ಮ ಚಿನ್ನಸ್ವಾಮಿ ಅಂತ ಗ್ರೌಂಡಲ್ಲಿ. ತಪ್ಪನ್ ಅಕಸ್ಮಾತ್ ಏನಾದರೂ ಟಾಸ್ ಸೋತ್ವಿ ಅಂತ ಇಟ್ಕೊಂಡ್ರು ಕೂಡ ಬ್ಯಾಟಿಂಗ್ನ ಕರೆಕ್ಟಾಗಿ ಆಟ ಆಡಬೇಕು. ನಮ್ಮ ಆರ್ ಸಿ ಬಿ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಫ್ಲಾಪ್ ಶೋನ ಅನುಭವಿಸ್ತಾರೆ. ಏನಪ್ಪ ಅಂತ ಹೇಳಿದ್ರೆ ಒಂದೇ ಅಪ್ರೋಚ್, ಅಟ್ಯಾಕಿಂಗಾಗಿ ಆಟ ಆಡೋದು ಒಂದೇ ಅಪ್ರೋಚು. ಅಂದರೆ ಬಂದ ಬಾಲ್ನ ಅದೇ ರೀತಿಯಾಗಿ ಹೊಡಿತಾ ಇರೋದು ಒಂದೇ ಬಿಟ್ಟರೆ ನಿತ್ತ ಆಟ ಆಡುವಂಥ ಒಬ್ಬ ಪ್ಲೇಯರ್ ಕೂಡ ಇಲ್ಲ. ಪ್ರತಿ ಮ್ಯಾಚಲ್ಲೂ ಅಷ್ಟೇ ಆಗೋದು ಬಿಟ್ಟರೆ ಹಣೆ ಬರ ಆಡುವಂಥ ಮೂರು ಮ್ಯಾಚಸ್ಸಲ್ಲೂ ಕೂಡ ಹಿಟ್ಟಿಂಗ್ ಹೋಗ್ಕೊಂಡು ಎಲ್ಲ ಹೊಡಿಲಿಕ್ಕೆ ಹೋಗ್ಕೊಂಡು ವಿಕೆಟ್ ಒಪ್ಸೋದು ನಮ್ಮ ಆರ್ ಸಿ ಬಿ ಕಡೆ. ಒಬ್ಬರು ಕೂಡ ಒಬ್ಬರು ನಿತ್ತ ಆಟ ಆಡೋದಾದರೆ ಕೊನೆಯಲ್ಲಿ ರನ್ಸ್ ಮಾಡಲಿಕ್ಕೆ ಈಸಿ ಆಗ್ತಿತ್ತು ಬಿಟ್ಟರೆ ನಮ್ಮ R C B very first ಬಾಲಿಂದ ನಾವು ಅಟ್ಯಾಕಿಗೆ ಅಂದರೆ ಹ್ಯೂಜ್ ಟೋಟಲ್ನ ಕೊಡಬೇಕು, ಅಂದರೆ ಟಾರ್ಗೆಟ್ ಸೆಟ್ ಒಳ್ಳೇದಾಗಿ ಮಾಡಬೇಕು, ಟೂ ಹಂಡ್ರೆಡ್ ಪ್ಲಸ್ ಹೊಡಿಬೇಕು ಅನ್ನೋ ಒಂದೇ ಅಪ್ರೋಚ್ ಇತ್ತು ಬ ತಲೆಯಲ್ಲಿ ಬಿಟ್ಟರೆ ಮತ್ತು ಏನು ಕೂಡ ಅಪ್ರೋಚ್ ಇಲ್ಲಾಗಿತ್ತು. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಹೊಡಿಲಿಕ್ಕೆ ಹೋಗ್ಕೊಂಡು ಸಿಕ್ಕಾಪಟ್ಟೆ ಎಡ್ಜ್ಗಳು ಹಾಕ್ಕೊಂಡು ಒಂದು ಕೂಡ ಸಿಕ್ಸಸ್ ಬೌಂಡ್ರೀಸ್ಗಳೇ ಹೋಗಲ್ಲ, ಎಲ್ಲ ಕೂಡ ಎಡ್ಜ್ ಕ್ಯಾಚ್ಗಳ ಮೂಲಕ ನಮ್ಮ ಆರ್ ಸಿ ಬಿ ವಿಕೆಟ್ಸ್ನ ಒಪ್ಸಿದ್ದು ಅಂತಲೇ ಹೇಳ್ಬೋದಾಗಿದೆ. ಅದೇ ಮೇನ್ ಪ್ರಾಬ್ಲಮ್ ಆಗೋದು ನಮ್ಮ ಆರ್ ಸಿ ಬಿಗೆ ಈ ಮ್ಯಾಚ್ನ ಹೋಮಲ್ಲಿ ಆಗ್ತಿರುವಂಥ ಮ್ಯಾಚಸ್ಗಳನ್ನು ಸೋಲಿಕ್ಕೆ. ಆದರೆ ಇವತ್ತು ನಮ್ಮ R C B toss win ಆದರೂ ಕೂಡ ಅಥವಾ ಸೋತರೂ ಕೂಡ ನಮ್ಮ ಆರ್ ಸಿ ಬಿಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ. ಯಾವ ರೀತಿ ಅಂತ ಕೇಳಿದರೆ ಎಸ್, ನಮ್ಮ ರಾಜಸ್ಥಾನ್ ಅಂತೂ ಸಂಜು ಸ್ಯಾಮ್ಸನ್ ಅವರು ಒಂದು ಡೌಟ್ಫುಲ್ ಹಾಕೊಂಡಿದ್ದಾರೆ ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತಿವೆ. ಅವ್ರ ಪರವಾಗಿ ವೈಭವ್ ಸೂರ್ಯವಂಶಿ ಅವರು ಹಂಡ್ರೆಡ್ ಪರ್ಸೆಂಟ್ ಇರೋದಂತ ಹೌದು. ಆದರೂ ಕೂಡ ಆರ್ ಆರ್ನ ಈಗಿರುವಂಥ ಫಾರ್ಮ್ ನೋಡ್ತಾ ಇದ್ದರೆ ಬೌಲಿಂಗ್ ಅದೇ ರೀತಿಯಾಗಿ ಬ್ಯಾಟಿಂಗ್ ಎರಡೂ ಕೂಡ ಸಿಕ್ಕಾಪಟ್ಟೆ ಕಳಪೆ ಹಾಕೊಂಡಿದೆ. ಆದರೆ ನಮ್ಮ ಆರ್ ಸಿ ಬಿ ಕಡೆ ಹೋದ ಮ್ಯಾಚಲ್ಲಿ ಪಂಜಾಬ್ ಜೊತೆ ಯಾವ ರೀತಿ ಪ್ಯೂರ್ ಡಾಮಿನೇಟ್ನ ನಮ್ಮ ಆರ್ ಸಿ ಬಿ ಮಾಡಿತ್ತು, ಬ್ಯಾಟಿಂಗಲ್ಲಾಗಿರ್ಬೋದು, ಅದೇ ರೀತಿ ಬೌಲಿಂಗಲ್ಲಿ ಡೆತ್ತಲ್ಲಂತೂ very pin to pin bowling yorkers ಇಪ್ಪತ್ತ ನಾಲ್ಕು ಬಾಲ್ಗಳಲ್ಲಿ ಜಸ್ಟ್ ಒಂದೇ ಒಂದು ಕೊನೆಯ ಬಾಲಲ್ಲಿ ಸಿಕ್ಸ್ ಹೊಡೆಸ್ಕೊಂಡದ್ದು ಬಿಟ್ಟರೆ ಮತ್ತೆಲ್ಲ ಕೂಡ ಕನ್ಸಿಸ್ಟೆನ್ಸಿಯಾಗಿ ಬಾಲ್ನ ಹಾಕಿರೋದು. ಯಾರ್ಕರ್ ಮೇಲೆ ಯಾರ್ಕರ್, ಅದು ಕೂಡ ಭುವನೇಶ್ವರ್ ಕುಮಾರ್, ಅದೇ ರೀತಿಯಾಗಿ ಜಾಶ್ ಹೇಜಲ್ವುಡ್ ಅವರು ಪಿನ್ ಟು ಪಿನ್ ಬೌಲಿಂಗ್ನ ನಮ್ಮ ಆರ್ ಸಿ ಬಿ ಬೆಸ್ಟ್ ಮಾಡೋದು. ಮತ್ತು ಸ್ಪಿನ್ನರ್ಸ್ಗಳ ರೋಲಲ್ಲಿ ಕೃಣಾಲ್ ಪಾಂಡ್ಯ, ಸುಯಶ್ ಶರ್ಮಾ. ಎಸ್, ಕೃಣಾಲ್ ಪಾಂಡ್ಯ ಅವರು ಸ್ಟ್ಯಾಟ್ ನಮ್ಮ ಆರ್ ಸಿ ಬಿ ಹೋಮ್ ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಕಳಪೆ ಇದೆ. ಆಡಿರುವಂಥ ನಾಲ್ಕು ಆರು ಓವರ್ ಏನೋ ಹಾಕಿದ್ದಾರೆ, ಜೀರೋ ವಿಕೆಟ್ ಹತ್ತರ ಎಕಾನಮಿ ಇದೆ. ಆದರೆ ನಂಬ್ಲಿಕ್ಕೆ ಬರಲ್ಲ, ಇವತ್ತಿನ ಮ್ಯಾಚಲ್ಲಿ ಏನಾದರೂ ಚೇಂಜಸ್ ಆಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವತ್ತು ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಆಗುತ್ತೆ. ನಮ್ಮ ಆರ್ ಸಿ ಬಿ ಮೇನಾಗಿ ಟಾಸ್ನ ವಿನ್ ಆಗಬೇಕು. ಟಾಸ್ ವಿನ್ ಆದರೆ ನಮ್ಮ ಆರ್ ಸಿ ಬಿಗೆ ಹಂಡ್ರೆಡ್ ಪರ್ಸೆಂಟ್ ಈಸಿಯಾಗಿ ವಿನ್ ಆಗುತ್ತೆ. ಇವತ್ತಿನ ಮ್ಯಾಚಲ್ಲಿ ಟಾಸ್ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವತ್ತು ರಜತ್ ಅವರು ನನ್ನ ಪ್ರಕಾರ ಶುಭೋದಯ ಮಾಡ್ತಾರೆ ನಮ್ಮ ಹೋಮಲ್ಲಿ. ಹೋಮ್ ಅಡ್ವಾಂಟೇಜ್ನು ಕೂಡ ನಮ್ಮ ಆರ್ ಸಿ ಬಿ ಇಟ್ಕೊಳ್ಳುತ್ತೆ, ರಾಜಸ್ಥಾನ್ ಮೇಲೆ ವಿಜಯವನ್ನು ಸಾಧಿಸುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಟಾಸ್ ವಿನ್ ಆದರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ. ಚೇಸಿಂಗ್ಗೆ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಚೇಸಿಂಗ್ ಕಡೆ ಹೋಗ್ತಾರೆ. ಚೇಸಿಂಗ್ ತಗೊಂಡ್ರೆ ರಜತ್ ಪಾಟೀದಾರ್ ಅವರು ಈಸಿಯಾಗಿ ಇವತ್ತಿನ ಮ್ಯಾಚ್ನಲ್ಲಿ ಈಸಿಯಾಗಿ ಹೊಡಿತಾರೆ. ಫಿಲ್ ಸಾಲ್ಟ್ ಅವ್ರು ಪರ್ಫಾರ್ಮರ್ ಆಗ್ತಾರೆ ಇವತ್ತಿನ ಮ್ಯಾಚಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ ಆರ್ ಸಿ ಬಿ ಇವತ್ತಿನ ಹೋಮ್ ಮ್ಯಾಚಸ್ಸಲ್ಲಿ ಯಾವ ರೀತಿ ಡಾಮಿನೇಟ್ನ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.